ಬರುವೆ ಬರುವ ಆರನೇ ತಾರೀಕು ರವಿವಾರ ಆಷಾಢಿ ಏಕಾದಶಿ ಇದೆ. ಈ ನಿಮಿತ್ತ ನಮ್ಮ ಸ್ಟೇಷನ್ ಬಜಾರದ ಶ್ರೀ ವಿಠ್ಠಲ್ ಮಂದಿರಲ್ಲಿ, ಆ ವಿಠ್ಠಲ್ ಮಂದಿರ ಏನು ಬಹಳ ಪುರಾತನವಾಗಿ ವಿಠ್ಠಲ್ ಮಂದಿರ ಇದೆ. ಸುಮಾರು ಮೂರುನೂರ ಎಂಟು ವರ್ಷಗಳಿಂದ ಹಿಂದ ಸ್ಥಾಪಿತವಾಗಿ ಗುಡಿ ಇದೆ. ಸುಮಾರು ಹದಿನೇಳುನೂರ ಹದಿನೇಳರಲ್ಲಿ ಇದು ಸ್ಥಾಪನೆಯಾಗಿತ್ತು. ಆಮೇಲೆ ಹದಿನೆಂಟು ನೂರ ನಲವತ್ತೆಂಟರಲ್ಲಿ ಇದ್ರ ಜೀರ್ಣೋದ್ಧಾರ ಆಗಿದೆ. ಆ ಭಾಳ ಹಳೆಯ ಗುಡಿ ಇದು, ವಿಠ್ಠಲ ಪಾಂಡುರಂಗನ ಗುಡಿ. ಇದಕ್ಕೆ ನಿರಂತರ ನಮ್ಮ ಹಿರಿಯರು ಕೂಡ, ಎಲ್ಲ ಸ್ಟೇಷನ್ ಬಜಾರಿನ ಎಲ್ಲ ಹಿರಿಯರು ಕೂಡ ಇದಕ್ಕೆ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಒಳಗೆ ನಾವು ಟ್ರಸ್ಟಿನ ವತಿಯಿಂದ ನಾವು ಇದಕ್ಕೆ ಎಲ್ಲ ಪ್ರತಿ ವರ್ಷವೂ ಆಷಾಢಿ ಏಕಾದಶಿ ಯಾವ ಯಾವ ರೀತಿ ನಮ್ಮ ಪಂಢರಪುರದಲ್ಲಿ ಆಚರಣೆ ಮಾಡ್ತಾರೆ, ಆ ರೀತಿ ವಿಜೃಂಭಣೆಯಿಂದ ಈ ಆಷಾಢಿ ಏಕಾದಶಿಯನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಳಗ್ಗೆ ಆ ಒಂದು ದೇವರ ಕಾಕಡ ಆರತಿ ಆಗತ್ತೆ. ತದನಂತರ ಪೂಜೆ ಪುರಸ್ಕಾರ, ಅಲಂಕಾರ ಎಲ್ಲ ರೀತಿ ಕಾರ್ಯಕ್ರಮಗಳು ಇದೆ. ಆಮೇಲೆ ಭಜನಾ ಕಾರ್ಯಕ್ರಮಗಳನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತುವರೆಗೆ ಭಜನಾ ಕಾರ್ಯಕ್ರಮವೂ ಇರುತ್ತದೆ. ಸುಮಾರು ಹೋದ ವರ್ಷವೂ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಭಕ್ತರು ಬಂದು ಆಶೀರ್ವಾದ ಪಡೆದಿದ್ದರು. ಈ ವರ್ಷವೂ ಕೂಡ ಎಲ್ಲರಿಗೆ ನಾವು ವಿನಂತಿ ಮಾಡ್ತೀವಿ, ಎಲ್ಲರೂ ಯಾರು ಪಂಢರಪುರಿಗೆ ಹೋಗ್ಲಿಕ್ಕೆ ಸಾಧ್ಯವಾಗಲ್ಲ, ಆ ಜನ ಬಂದು ಈ ವಿಠ್ಠಲ ಮಂದಿರ ದರ್ಶನಕ್ಕೆ ಆ ದಿನ ಆಷಾಢಿ ಏಕಾದಶಿ ವಿಠ್ಠಲ ಪಾಂಡುರಂಗನ ದರ್ಶನ ಪಡೆದು ಕೃತಜ್ಞರಾಗಬೇಕು, ಎಲ್ಲ ಸುಖ ಶಾಂತಿ ಸಮೃದ್ಧಿ ಐಶ್ವರ್ಯ ಆರೋಗ್ಯ ಪಡಿಬೇಕು ಅಂತ ನಾವು ಟ್ರಸ್ಟ್ ವತಿಯಿಂದ ನಾವು ಎಲ್ಲರಿಗೆ ಕೇಳ್ಕೊಳ್ತಾ ಇದ್ದೀವಿ ಕೊಳ್ತಾ ಇದ್ದೇವೆ.
ಸರ್,
ತಮ್ಮ ಹೆಸರು
ನಮಸ್ತೆ.
ಅವತ್ತಿನ ದಿನ ಮುಖ್ಯ ಅತಿಥಿಗಳು ಯಾರು ಬರ್ತಾರೆ ಸರ್?
ಎಲ್ಲರಿಗೆ ಆಗಮಿಸಿದ್ದೀವಿ. ಎಲ್ಲರೂ ಎಮ್ ಎಲ್ ಎ ಆಗಲಿ, ಮತ್ತು ಎಂ ಪಿ ಆಗಲಿ, ಮತ್ತು ಮಿನಿಸ್ಟ್ರ್ ಆಗಲಿ, ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿದ್ದೀವಿ, ಆಹ್ವಾನಿಸಿದ್ದೀವಿ. ಯಾರು ಭಕ್ತಗಳು ಎಲ್ಲರೂ ಭಕ್ತಾದಿಗಳು ಬ ಬಂದು ದರ್ಶನ ಪಡೀತಾರೆ.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್?
ಸುಮಾರು ಹೋದ ವರ್ಷವೂ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಜನ ನಿರೀಕ್ಷೆ ಬಂದಿದ್ದರು. ಈ ವರ್ಷ ಒಂದು ಲಕ್ಷಕ್ಕಿಂತ ಜಾಸ್ತಿ ಜನರು ಆಗಮಿಸ್ತಾರೆ ಎಂದು ನಮ್ಮ ನಮಗೆ ಭರವಸೆ ಭಾವನೆ ಇದೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮನೀಶ್ ಜಾಜು. ನಮ್ಮ ಅಧ್ಯಕ್ಷರಾದ ಶ್ರೀ ದತ್ತಾತ್ರೇಯ ಪುಕಾಳಿ ಸಾಹೇಬರು ಇದ್ದಾರೆ ಮತ್ತು ಉಪಾಧ್ಯಕ್ಷರಾದ ಬ್ರಿಜಗೋಪಾಲ್ ಡಾಗಾ ಅವರು ಇದ್ದಾರೆ ಮತ್ತು ದತ್ತು ಜೇವರ್ಗಿ ಅವರು ನಮ್ಮ ಟ್ರಸ್ಟಿಯಾಗಿ ಇದ್ದಾರೆ ಮತ್ತು ನಮ್ಮ ವರ್ಚಕರಾದ ಅರ್ಚಕರಾದ ಶ್ರೀ ರೋಷನ್ ಮಹಾರಾಜರು ನಮ್ಮ ಜೊತೆಯಲ್ಲಿ.
ಸ್ಟೇಷನ್ ಬಜಾರ್ ವಿಠ್ಠಲ ಮಂದಿರ, ಸ್ಟೇಷನ್ ಬಜಾರ್ ವಿಠ್ಠಲ ಮಂದಿರ ಆರನೇ ತಾರೀಕು ಆಷಾಢ ದೊಡ್ಡ ಏಕಾದಶಿ ಅದರ ಸರ್. ಎಲ್ಲರೂ ಭಕ್ತರು ಬಂದು ದರ್ಶನ ಪಡಿಬೇಕು, ಪಾಂಡುರಂಗ ರುಕ್ಮಿಣಿ ಆಶೀರ್ವಾದ ತಗೋಬೇಕು, ಬರಬೇಕು. ಇದೊಂದು ಸರ ಮುಂಜಾನೆ ಆರು ಮೂವತ್ತಕ್ಕೆ ಮಾಯಾ ಮಂದಿರಲಿಂದ ಸೂಪರ್ ಮಾರ್ಕೆಟ್ ಜಗತ್ತು ವಲ್ಲಭಾಯ್ ಪಟೇಲಿಂದ ವಿಠ್ಠಲ ಮಂದಿರಿಗೆ ಪ್ರಭಾತ್ ಫೇರಿ ಬರ್ತದೆ. ಆದಷ್ಟು ಒಂದು ಸಾವಿರ ಜನರು ನಡ್ಕೋತ ಮಾಯಾ ಮಂದಿರ ನೋಡಿ ಸೂಪರ್ ಮಾರ್ಕೆಟ್ ಜಗತ್ತಿನಿಂದ ಭಜನೆ ಮಾಡ್ಕೋತ ವಿಠ್ಠಲ ಮಂದಿರ ತನಕ ಬರ್ತಾರೆ. ಆ ಎಲ್ಲ ಭಕ್ತರಿಗೆ ನಾ ಹೇಳ್ತೀನಿ, ಎಲ್ಲೆಲ್ಲಿ ಜಗತ್ತು ಬರ್ತದೆ, ಮಾರ್ಕೆಟ್ ಬರ್ತದೆ, ಜೈನ್ ಆಗಿ ನಾವು ತಾವು ಬರ್ಬೋದು. ಸ್ಟೇಷನ್ ಬಜಾರ್ ತನಕ ಬಂದು ವಿಠ್ಠಲ ಪಾಂಡುರಂಗನ ದರ್ಶನ ತೊಗೊಂಡು ಆರತಿ ತೊಗೊಂಡು ಎಲ್ಲ ಭಕ್ತರು ಬಂದು ದರ್ಶನ ಮಾಡಿ ಹೋಗ್ಬೇಕಂತ ವಿನಂತಿ ಮಾಡ್ತೀನಿ.
ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ನಾವು ಈ ವರ್ಷ ಒಂದು ವಿಠ್ಠಲ ರುಕ್ಮಿಣಿಗೆ ಒಂದು ಬೆಳ್ಳಿ ಕವಚ ಮಾಡಬೇಕು ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದೇವೆ. ಭಕ್ತಾದಿಗಳು ಈ ಬೆಳ್ಳಿ ಕವಚಕ್ಕಾಗಿ ತನುಮನದಿಂದ ಸಹಾಯ ಮಾಡಬೇಕಂದು ವಿನಂತಿಸಿಕೊಳ್ತೇವೆ.